Hi friends, good morning. So ಬರ್ರಿ, ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡೋಣಂತ. ಈಗ ಫಸ್ಟ್ ಸ್ಕೂಲಿಗೆ ಹೋಗಕ್ಕೆ ನಾ ರೆಡಿ ಆಗೇನ್ರಿ. ಮತ್ತು ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ವ್ಲಾಗ್ ಕಂಟಿನ್ಯೂ ಆಕೈತಿ. ಇದಕ್ಕಿಂತ ಮೊದಲು ನಿಮ್ಗೆ ಒಂದು ಡೈಲಿ ತೋರ್ಸೋದಿತ್ತಲ್ರಿ, ಅದನ್ನು ತೋರಿಸ್ತೇನೆ ಬರ್ರಿ. ಈಗ ಈಗ ನೋಡ್ರಿ, ಇದು ನಮ್ಮ ಹೂ ಅರಳಾಕತೈತಿ, ಅದೇನೋ ಮೊಗ್ಗೈತಿ ನೋಡೋಣ್ರಿ ಏನಾಕೈತೆ. ಒಟ್ಟು ನಾ ಡೈಲಿ ಡೈಲಿ ಇದು ಹೆಂಗೆ ಹೆಂಗೆ ಬೆಳೀತಾ ಹೋಗಾಕತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೇನಿ ರೀ. ಪ್ಲೀಸ್ ನನಗೂ ಸಪೋರ್ಟ್ ಮಾಡಿರಿ, <clears throat> ನಿಮ್ಮೆಲ್ಲರ ಆಶೀರ್ವಾದ ಇರಲಿ ರೀ ನನ್ನ ಮ್ಯಾಗ. ಸೊ ಈಗ ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನಂತ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ನಾನು ಈಗ ಬಂದೆ ನೋಡ್ರಿ ಸ್ಕೂಲಿಂದ. ಇವತ್ತು ಯಾಕೆ ಲೇಟ್ ಆಗ್ಯದ ಬರೋದು ಅಂತ ಹೇಳಿದ್ರೆ, ಟೀಮ್ ಮಾಡಾಕತ್ತಿದ್ರಿ, ಸ್ಪೋರ್ಟ್ಸ್ ಅವಲ್ರಿ, ಟೀಮ್ ಮಾಡಾಕತ್ತಿದ್ವು. ಎದ್ರದ್ದು ಎದ್ರದ್ದು ಅಂತ ಹೇಳಿದ್ರೆ ಬ್ಯಾಡ್ಮಿಂಟನ್, ಗುಂಡು ಎಸೆತ, ಖೋ ಖೋ ಇದ್ರ ಟೀಮ್ ಮಾಡಾಕತ್ತಿದ್ದೀವಿ ರೀ. ಸೊ ಅದಕ್ಕೆ ಇವತ್ತು ಲೇಟ್ ಆಗಿತ್ತು. ನಮ್ಮ ಟೀಮ್ ಒಳಗೆ 19 ಮಂದಿ ಅದೀವಿ ರೀ ನಾವು. ಇದ್ರೊಳಗೆ ನಾನು ಅನ್ಕರು ಬ್ಯಾಡ್ಮಿಂಟನ್ ಆಡ್ತೀನಿ, ಖೋ ಖೋ ಆಡ್ತೀನಿ, ಗುಂಡು ಎಸೆತ ಅನ್ಕರು ಬರೋದಿಲ್ಲ. ಅದಕ್ಕೆ ನಾವಲ್ಲಿ ಹಸಿರು ಅದನ್ನೆಲ್ಲ ಬರ್ಸಾಕು ಗುಂಪು ಮಾಡಾಕ ಟೈಮ್ ಹೋತ್ರಿ ಇವತ್ತು. ಅದಕ್ಕೆ ಬರೋದು ಲೇಟ್ ಆತು. ಈಗಲೇ ಮ್ಯಾಲೆ ಬಂದು ಡ್ರೆಸ್ ಅದನ್ನೆಲ್ಲ ಚೇಂಜ್ ಮಾಡಿ ಹೋಗ್ಕೇನ್ರಿ ಕೆಳಗೆ ಮತ್ತೆ. ಈಗ ನೋಡ್ರಿ, ಡ್ರೆಸ್ ಚೇಂಜ್ ಮಾಡಿದೆ, ಮತ್ತೆ ಕೆಳಗೆ ಹೋಗ್ತೀನಿ. ನಳ ಬಂದು ಬಂದಾವ, ಮತ್ತೇನಾದರೂ ಕೆಲಸ ಆಯ್ತು ಅಂತ ಹೇಳಿದ್ರೆ ಮಾಡ್ತೀನಿ. ಫಸ್ಟಿಗೆ ಇಲ್ಲೇ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಸೊ ಈಗ ದಾದಿ ಅಂಗಡಿಗೆ ಹೋಗಿ ಬಂದಿದ್ದು ಆತ್ರಿ, ಮತ್ತು ಊಟ ಮಾಡಿದ್ದು ಆತ. ಸೊ ಸಾರಿ, ಯಾಕಂತ ಹೇಳಿದ್ರೆ ಈಗ ನಡಕ್ಕೆ ವ್ಲಾಗ್ ಮಾಡಿದ್ದಿಲ್ಲ, ಫೋನ್ ಚಾರ್ಜಿಗೆ ಇಟ್ಟಿದ್ದೆ, ಅದಕ್ಕೆ ಈಗ ಫುಲ್ ಚಾರ್ಜ್ ಆಗೈತಿ. ಮತ್ತು ನಾಳೆನೂ ವ್ಲಾಗ್ ಕಂಟಿನ್ಯೂ ಮಾಡಕ್ಕೆ ಬರ್ತೈತೆ ರೀ ಅದಕ್ಕೆ. ಮತ್ತೀಗ ಹಾಸಿಗೆನೂ ಹಾಸೇನಿ, ಊಟನೂ ಮಾಡಿದ್ವಿ ಎಲ್ಲರೂ. ಈಗ ಮಕ್ಕೊಂತೇವ್ರಿ. ಮತ್ತು ಬೆಳಗ್ಗೆ ಜಲ್ದಿದ್ದು ಸ್ಕೂಲಿಗೆ ಹೋಗ್ಬೇಕಲ್ರಿ, ಅದಕ್ಕೆ ಮಕ್ಕೊಳ್ಳೋಕ್ಕಿಂತ ಮುಂಚೆ ನಾ ಡೈಲಿ ನಿರೀಕ್ಷೆ ಮಾಡಿ ಹೋಕ್ಕೇನ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಹೇಳೋದು ಸ್ವಲ್ಪ ಲೇಟ್ ಆತ್ರಿ, ಅದಕ್ಕೆ ಸ್ಕೂಲಿಗೂ ರೆಡಿ ಆಗೋದು ಒಂದು ಸ್ವಲ್ಪ ಲೇಟ್ ಆತ. ಮತ್ತು ಈಗ ಚಹಾ ಕುಡಿಬೇಕಂತ ಹೇಳಿದ್ರೆ ಹಾಲ ಇಲ್ಲ, ಅದಕ್ಕೆ ಈಗ ಲಘು ಲಘು ರೆಡಿ ಅಂತೂ ಆಗೇವಿ. ಈಗ ಸ್ಕೂಲಿಗೆ ಹೋಗ್ತೀವಿ. ಮತ್ತು ಈಗ ಗ್ಯಾದ್ರಿಂಗ್ ಬಂದಾವ್ರಿ, ಜನವರಿ ಒಳಗೆ ಗ್ಯಾದ್ರಿಂಗ್ ಐತಿ. ಆ ಗ್ಯಾದ್ರಿಂಗ್ ಹೆಂಗೆ ಹೆಂಗೆ ನಡೀತೈತೆ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನಂತ. ಸೊ ಬರ್ರಿ, ಈಗ ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನಂತ. ಅನ್ಕ ತನಕ ಬಾಯ್. ಮತ್ತೀಗ ದಾದಿಮ್ಮ ಹಾಲು ತರಿಸಿದ್ಲಿ ರೀ, ಈಗ ಚಹಾ ಕುಡಿದು ಹೋಗ್ತೀವ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ನೋಡ್ರಿ, ನಾನು ಈಗ ಸ್ಕೂಲಿಂದ ಬಂದೇನಿ. ಈ ವ್ಲಾಗ್ ಲೆಂತ್ ಆಗಿಲ್ಲ, ಯಾಕಂತ ಹೇಳಿದ್ರೆ ಫೋನ್ನಾಗ ಚಾರ್ಜ್ ಇದ್ದಿದ್ದಿಲ್ಲ ರೀ. ಚಾರ್ಜ್ ಇಡಾಕ ಒಂದು ಸ್ವಲ್ಪ ಟೈಮ್ ಹೋಗ್ಬಿಡ್ತೈತಿ ಅದ್ರೊಳಗೆ. ಮತ್ತು ನಾ ವಿಡಿಯೋ ಎಡಿಟ್ ಮಾಡೋಕೆ ಒಂದು ಸ್ವಲ್ಪ ಟೈಮ್ ಬೇಕಾ, ಅಪ್ಲೋಡ್ ಆಗೋಕ್ಕೂ ಟೈಮ್ ಬೇಕಾ, ಮತ್ತು ವಿಡಿಯೋನು ಮಾಡ್ಬೇಕು, ಸ್ಕೂಲಿಗೆ ಹೋಗ್ಬೇಕಲ್ಲ. ಸೊ ಅದಕ್ಕೆ ಇವತ್ತಿನ ವ್ಲಾಗ್ ಲೆಂತ್ ಆಕೈತೋ ಇಲ್ಲೋ ಗೊತ್ತಿಲ್ಲ. ಇವತ್ತಿನ ವ್ಲಾಗ್ ಒಳಗೆ ನಾನು ಹೂವನ್ನ ತೋರಿಸಿದ್ದೆ, ಆದ್ರೆ ಈಗ ಸಂಜೆ ಮುಂದೆ ಬಂದು ನೋಡಕತ್ತೀನಿ, ಆ ಹೂವನೇ ಇಲ್ಲ ರೀ. ತೋರ್ಸನ್ ಬರ್ರಿ. ನನಗೆ ಅನ್ಕರ ಹೂ ಹೆಸರೇನು ಇಟ್ಟಿದ್ದಾಗ ಒಂದು ನೆನಪಿಲ್ಲ. ಅದರಲ್ಲಿ ಒಂದು ಕೆಳಗೆ ಹೂ ಇತ್ತಲ್ರಿ, ಅದಿಲ್ಲ ನೋಡ್ರಿ, ಯಾರೋ ಹರ್ಕೊಂತ ಹೋಗ್ಯಾರ. ಹಿಂಗೆ ನೋಡ್ರಿ, ಹೆಂಗೆ ಅಷ್ಟು ಚಂದ ಎದ್ದಿರ್ತಾವಲ್ರಿ ಹೂ, ಅದಕ್ಕೆ ಅದನ್ನ ಯಾರು ಬಿಡೋದಿಲ್ಲ ರೀ, ಹಿಂಗೆ ಹರ್ಕೊಂಡು ಹೋಗಿರ್ತಾರೆ. ಆದರೂ ಅವ್ರಿಗೆ ಏನನ್ನಲ್ಲ, ಯಾಕಂತ ಹೇಳಿದ್ರೆ ನಾವು ಹಾಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ಅವ್ರಾದ್ರೂ ಹಾಕೊಂತಾರಲ್ಲ ಅಂಥೇಳಿ. ಮತ್ತು ಈಗ ಇದು ಅರಳಾಕತೈತೆ ನೋಡ್ರಿ ಹೂ. ಮತ್ತು ಇದು ಕರ್ಬೇದ್, ಸಾರಿ, ಇದಕ್ಕೆ ಏನಂತಾರಲ್ರಿಪ್ಪ, ಹಾಗಲಕಾಯಿ, ಹಾಂ, ಹಾಗಲಕಾಯಿ ಈಗ ಒಂದು ಸ್ವಲ್ಪ ಚೂರು ಚೂರು ದೊಡ್ಡವಾಗಾಕತ್ತಾವ್ರಿ. ಇಲ್ಲಿ ನೋಡ್ಬೋದು ನೀವು. ಮತ್ತು ಇನ್ನೊಂದು ಇಲ್ಲಿ ಎಲ್ಲೋ ಐತ್ರಿ, ಅದು ಕೆಳಗೆ ಹೋಗೈತೇನ. ಇಲ್ಲೆಲ್ಲ ಒಂದು ಬಿಟ್ಟೈತ್ರಿ, ಚಲೋ ರೀ ಅದೊಂದು. ಇದನ್ನು ನಾವು ಹಚ್ಚಿಲ್ರಿ, ಖುದ್ದಾಗೆ ಎದ್ದೈತಿ. ನೋಡೋಣ್ರಿ. ಮತ್ತೀಗ ಈಚ ಕಡೆ ಹೋಗಿ, ಈಚ ಕಡೆ ಅನ್ಕ್ರಿ ಇತ್ತೀಚೆಗೆ ಹೂನ ಬಿಡಾಕತ್ತಿಲ್ಲ. ನೋಡೋಣ್ರಿ. ಆದ್ರೂ ಇಲ್ಲ ರೀ ಇದ್ರೊಳಗೆ ಹೂ. ಇವತ್ತನ್ಕರು ಫುಲ್ ಶಾಂತ ಐತ್ರಿ ಮೋಡ ಅದೆಲ್ಲ ನೋಡ್ಬೋದ್ರಿ ನೀವು. ಬ್ಲೂ ಬ್ಲೂ ಎಷ್ಟು ಚಂದ ಕಾಣಕತ್ತೈತಿ. ಮತ್ತು ಅಲ್ಲಿ ಇವತ್ತು ಸೂರ್ಯನೂ ಇದ್ರಬೋದ್ರಿ, ಅದರಲ್ಲಿ ಮೋಡ ಮುಚ್ಕೊಂಡೈತಿ, ಅದಕ್ಕೆ ಕಾಣಿಸಲ್ತ. ಎಷ್ಟು ಚಂದ ಅದು ಸೈಲೆಂಟ್ ಮಾಡೈತೆ ನೋಡ್ರಿ. ಅಲ್ಲಿ ರಾಕೆಟ್ ಹೋಗಿರ್ಬೇಕು, ಅದಕ್ಕೆ ಒಂದು ಲೈನ್ ಆಗೈತ್ರಿ ಅದು. ಅದು ಇವತ್ತು ಭಾಳ ಮ್ಯಾಲೆ ಮೇಲೆ ಹಾರಾಕತ್ತಾವ. ಮಸ್ತ್ ಅನ್ಸಾಕತೈತಿ ಇಲ್ಲಿ ನೋಡಕ್ಕೆ. ನೋಡ್ಬೋದ್ರಿ ನೀವು ಎಷ್ಟು ಚಂದ ಅನ್ಸಾಕತೈತೆ ಅನ್ನೋದು. ತಮ್ಮನ್ನಾನು ಬರಾಕತ್ತಾಳೇನ್ರಿ ಇಲ್ಲಿ ಮನೆಗೆ. ಮತ್ತೇನಂತ ಹೇಳಿದ್ರೆ ಇವತ್ತು ಸ್ಕೂಲ್ ಅದನ್ನೆಲ್ಲ ಸ್ವಚ್ಛ ಮಾಡಿಸಿದ್ರಿ. ಅದಕ್ಕಂತ ಹೇಳಿದ್ರೆ ನಾಳೆ ಯಾರೋ ಗೆಸ್ಟ್ ಅವ್ರು ಬರ್ತಾರಂತ್ರಿ. ಹಂಗೆ ಹೇಳಿದ್ರೆ ಡೈಲಿ ಸ್ವಚ್ಛ ಮಾಡಿಸ್ತಿರ್ತಾರೆ ರೀ. ಆದ್ರೆ ಇವತ್ತು ಸ್ವಲ್ಪ ಲೇಟ್ ಆಗಿಬಿಡ್ತು. ಯಾಕಂತ ಹೇಳಿದ್ರೆ ನಾಳೆ ಯಾರೋ ಗೆಸ್ಟ್ ಬರಾಕತ್ತಾರಂತ, ಅವ್ರಿಗೆ ಸನ್ಮಾನ ಅಲ್ಲೇ ಮಾಡ್ತಾರಂತ್ರಿ. ಅದಕ್ಕೆ ಅಲ್ಲೇ ಅದೊಂದು ಸ್ವಲ್ಪ ಕ್ಲೀನ್ ಮಾಡಿಸಿ ಡೆಕೋರೇಷನ್ ಅದು ಮಾಡಾಕತ್ತಿದ್ರು ರೀ. ನಾನು ಬಂದ್ವಿ. ಯಾಕಂತ ಹೇಳಿದ್ರೆ ನಾವು ಸಣ್ಣವ್ರಲ್ರಿ, ಅಲ್ಲಿ ಏಟ್ತವ್ರು ನೈನ್ತ್ 10th ಅವ್ರಿಗೆ ಮಾಡ್ಸಕ್ಕೆ ಹಚ್ಚಾರಿ. ನಾವಿಲ್ಲಿ ಏಟ್ತವ್ರು ಮನೆಗೆ ಬಿಟ್ಟಾರ್ರಿ. ನಾನು ಈಗ ಮನೆಗೆ ಬಂದೇನಿ. ತಮ್ಮ ನಾನು ಮನೆಗೆ ಬರ್ತಾಳೆ ಅನ್ಸುತ್ತೆ. ಮತ್ತೀಗ ಗ್ಯಾದ್ರಿಂಗು ಸ್ಟಾರ್ಟ್ ಆಗ್ಯಾವ. ಗ್ಯಾದ್ರಿಂಗ್ ಒಳಗೆ ನಾವು ಪಾರ್ಟಿಸಿಪೇಟ್ ತೊಗೊಂಡಿಲ್ಲ. ಯಾಕಂತ ಹೇಳಿದ್ರೆ ಗ್ಯಾದ್ರಿಂಗ್ ಇದ್ದ ದಿವಸ ಮತ್ತು ನಾವು ಬೇರೆ ಕಡೆ ಹೋಗ್ಬೇಕು, ಅದಕ್ಕೆ ನಾನು ಪಾರ್ಟಿಸಿಪೇಟ್ ತೊಗೊಂಡಿಲ್ಲ. ಮತ್ತು ಏನಂತ ಹೇಳಿದ್ರೆ, ಓ ತಮ್ಮನ್ನ ಬರಕ್ಕೆ ಟೈಮ್ ಆಗೈತಿ, ಈಗ ಹೋಗೋಣ್ರಿ, ಕೆಳಗೆ ಹೋಗಿ ನೋಡೋಣ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಮತ್ತೀಗ ದಾದಿಮ ಅಂಗಡಿಗೂ ಹೋಗ್ಬೇಕಲ್ರಿ. ಅದಕ್ಕೆ ಜಲ್ದಿ ಜಲ್ದಿ ಡ್ರೆಸ್ ಅದನ್ನೆಲ್ಲ ಚೇಂಜ್ ಮಾಡಿ ಚಾ ಇದ್ರೆ ಚಾ ಕುಡಿದ ಮುಂದಿನ ರೂಟೀನ ಸ್ಟಾರ್ಟ್ ಮಾಡ್ತೇನಂತ್ರಿ. ಮತ್ತು ನೋಡ್ರಪ್ಪ, ಇದು ಏನಂತ ಹೇಳಿದ್ರೆ ಇಲ್ಲ ಐತಲ್ರಿ, ಇದು ಒಲಿದ್ರಿ. ಇದು ಕೆಳಗೆ ಒಲೆ ಐತಲ್ರಿ. ಹಿಂಗೆ ಇದು ಗೋಡೆ ಇಷ್ಟ್ಯಾಕೆ ಮುಂದೆ ಬಂದೈತೆ ಅಂತ ಹೇಳಿದ್ರೆ, ಇದು ಒಳಗಿಂದ ಏನು ಎಲ್ಲ ಪಳ್ಳ ಐತ್ರಿ. ಯಾಕಂತ ಹೇಳಿದ್ರೆ ಇಲ್ಲಿಂದ ಹೊಗೆ ಬರ್ತೈತ್ರಿ. ಅದು ಹೊಗೆ ಬಂದು ಬಂದು ನೋಡ್ರಿ, ಇಲ್ಲೆಲ್ಲ ಕರ್ರಿಗೆ ಹೆಂಗಾಗೈತಿ. ಮತ್ತು ಇಟ್ಟಂಗಿ ನೋಡ್ರಿ ಹೆಂಗೆ ಹೊಡ್ದಾವ. ಅದು ಇಟ್ಟು ಇಟ್ಟಾಗ್ಯಾವ ಇಟ್ಟಂಗಿ. ಈಗ ಆ ಇಟ್ಟಂಗಿ ಮ್ಯಾಗ ಅಲ್ಲಿ ಮ್ಯಾಲಿನ ಕಲ್ಲು ನಿಂತೈತ್ರಿ. ಆ ಇಟ್ಟಂಗಿನ ಬೇರೆ ಹಾಕಿಸ್ಬೇಕ್ರಿ. ಆ ಇಟ್ಟಂಗಿ ಏನಾತಂತ ಹೋತು ಅಂತ ಹೇಳಿದ್ರು ಅದು ಮ್ಯಾಲಿಂದ ದಡ್ಡ ಅಂತ ಕೆಳಗೆ ಬೀಳ್ತೈತ್ರಿ. ಗೋಡೆ ಏನು ಸ್ಟ್ರಾಂಗ್ ಇಲ್ಲ ರೀ. ಇದ್ರ ಮ್ಯಾಲೆ ಬಂದು ಬಿತ್ತಂತ ಹೇಳಿದ್ರು ಗೋಡೆ ಎಲ್ಲ ಬೀಳ್ಕೊಂತ ಹೋಕೈತಿ. ಅದಕ್ಕೆ ಮತ್ತು ಇಲ್ಲೇ ನೋಡ್ಬೋದು ನೀವು, ಬಿರುಕು ಬಿಟ್ಟೈತಿ ಅಲ್ಲೂ ಎಲ್ಲ. ಇಲ್ಲೆಲ್ಲ ಸಿಮೆಂಟ್ ಮಾಡಿ ಮಾಡಿ ರೀಕವರ್ ಮಾಡಾಕತ್ತಿದ್ವಿ, ಆದ್ರೆ ಮತ್ತು ಹಿಂಗೆ ಆಕೈತಿ ನೋಡ್ರಿ ಅದು. ಇದನ್ನು ಹಿಂಗೆ ಮುಟ್ಟಿದ್ರೆ ಬಸ್ ಸಾಕ್ರಿ, ಬರೀ ಬೀಳ್ತಾನೆ ಇರ್ತೈತಿ. ಈಗ ಸಿಮೆಂಟ್ ತಗೊಂಡ್ರೆ ಅಂತ ಹೇಳಿದ್ರೆ ಪೂರ್ತಿ ಮನಿನ ಹಿಂಗೈತ್ರಿ. ನೋಡ್ಬೋದು ನೀವು ಅದು. ನೋಡ್ರಿ ಇಲ್ಲಿ ಹಿಂಗಾಗೈತ್ರಿ ಇದು ಎಲ್ಲ ಪಳ್ಳ ಪಳ್ಳ ಐತಿ. ಮತ್ತು ಇದು ಬಾಗ್ಲ ರೀ, ಬಾಗ್ಲ ಇದನ್ನು ಹಾಕಿ ಫಿಟ್ ಮಾಡಿದ್ರೆ ಅದ್ರ ಮತ್ತು ಒಳಗಾಡ್ತೈತ್ರಿ ಅದು.
ಇಲ್ಲಿದು ರೀ, ಇಲ್ಲಿದು ಹಂಗೈತಿ. ಮತ್ತು ಡೋರ್ ನೋಡಬಹುದು ನೀವು ಹೆಂಗಾಗತ್ತೆ ಅನ್ನೋದು. ಅಂದ್ರೆ ನಮ್ಮ ದಾದಾಜಿ ಅವ್ರ ದಾದಾಜಿ ಅವ್ರ ದಾದಾಜಿ ಅವ್ರು ಕಟ್ಟಿದ ಮನೆ ಅಂತ ರೀ ಇದು. ಇನ್ನೂ ತನಕ ಐತೆ ಅಂದ್ರೆ ಗ್ರೇಟ್ ರೀ ಇದು. ಮತ್ತು ಇಲ್ಲಿ ಇವೆಲ್ಲ ಇಟ್ಟಂಗಿ ಇಟ್ಟಂಗಿ ಹಾಕಿ ಮತ್ತು ಗಟ್ಟಿ ಮಾಡಿ ಇದನ್ನು ಗಟ್ಟಿ ಮಾಡಿದ್ದೈತ್ರಿ. ಯಾಕಂತ ಹೇಳಿದ್ರೆ ಮ್ಯಾಲೆ ಬಂದಾಗ ಕೆಳಗೆಲ್ಲ ಮಣ್ಣು ಉದುರ್ತಿತ್ತು. ಅದಕ್ಕೆ ಇದನ್ನು ಒಂದು ಸ್ವಲ್ಪ ಇಲ್ಲಿ ಸಿಮೆಂಟ್ ಅದು ಹಾಕಿ ಗಟ್ಟಿ ಮಾಡ್ಯಾರ. ಇಲ್ಲೇನು ರೀ, ಅಲ್ಲಿ ಬಿರುಕು ಬಿಟ್ಟಿತ್ತಲ್ರಿ, ಅದ್ರಕ್ಕಂತ ಡಬ್ಬಲ್ ಬಿಟ್ಟಿತ್ತು ರೀ. ಇಲ್ಲಿ ಬಿರುಕು ಇಷ್ಟುಕೊಂಡು ಬಿರುಕು ಬಿಟ್ಟಿತ್ತು ರೀ. ಮತ್ತು ಅದು ಬೀಳ್ತದಂತ, ಇದು ಬಾಗ್ಲ ಬೀಳ್ತದಂತ ಹೇಳಿ ಇಲ್ಲಿ ಸಿಮೆಂಟ್ ಹಾಕಿ ಗಟ್ಟಿ ಮಾಡ್ಯಾರ ರೀ. ನೋಡೋಣ್ರಿ, ನೋಡ್ರಿ ಇಲ್ಲಿ ಅದು ಎಲ್ಲ ಕದ ಅದೆಲ್ಲ ಅಳಗಾಡ್ತಾವೆ. ಇಲ್ಲೂ ಮ್ಯಾಗೂ ನೋಡ್ಬೋದು ರೀ ನೀವು. ಇಲ್ಲೇ ಅಂತಲ್ರಿ, ಇದೇ ಜಾಗದಾಗ ಅಂತಲ್ಲ, ಬಟ್ ಎಲ್ಲ ಕಡೆನೂ ಹಿಂಗೆ ಐತ್ರಿ, ನೋಡ್ಬೋದು ರೀ ನೀವು. ಇಲ್ಲಿ ಮತ್ತು ಹಿಂಗೆಲ್ಲ ಇದು ಬಾಗ್ಲ ಅಳಗಾಡ್ತೈತ್ರಿ. ಇದು ನೋಡ್ರಿ, ನೀರು ಹಿಡ್ಕೊಂತಿತ್ತು. ಅವಾಗ ಮಳೆ ಬಂದಾಗ ಹಿಡ್ಕೊಂತಿದ್ದು ನೀರು ಇನ್ನೂ ತನಕನೂ ಐತ್ರಿ ಅದ್ರೊಳಗೆ. ಹಿಂಗೆಲ್ಲ ಬಿರುಕು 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 ಟೈಪ್ ಬಿಟ್ಟಿದ್ದೈತ್ರಿ. ಹಿಂಗೈತ್ರಿ ನಮ್ಮ ಮನೇನು. ಅದಕ್ಕೆ ನಾವು ಭಾಳ ಸೂಕ್ಷ್ಮ ಅಂತ ಇರ್ತೀವಿ ರೀ. ಇಲ್ಲಿ ಮ್ಯಾಲೆ ಬಂದ್ರೆ ಒಟ್ಟು ಓಡೋದು ಅನ್ಕ್ರಿ ಯಾರ್ಯಾರು ಮಾಡೋದಿಲ್ಲ ರೀ. ನಮ್ಮ ತಮ್ಮಣ್ಣನೂ ಮಾಡೋದಿಲ್ಲ ರೀ. ಇಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತೈತಿ ಮನೆ. ಮತ್ತು ಇಲ್ಲೇ ಜಾಸ್ತಿ ಏನಾದರೂ ಓಡಾಡಕತ್ವಿ ಅಂತ ಹೇಳಿದ್ರೆ ಕೆಳಗೆ ಮನೆ ಬೀಳ್ತೈತ್ರಿ. ಹಂಗೈತ್ರಿ ಇದು ನಮ್ಮ ಮನೆ ಭಾಳ ಅದ್ರಗತೈತ್ರಿ. ಈಗ ಕೆಳಗೆ ಹೋಕ್ಕೇನಿ ರೀ. ಇಲ್ಲಿ ಅನ್ಕ್ರು ಡ್ರೆಸ್ ಇಲ್ಲ, ಕೆಳಗೆ ಅದಾವ್ರಿ ಡ್ರೆಸ್ ಹಾಕೊಂಡು. ಮತ್ತೀಗ ಮುಂದೆ ದಾದಿ ಅಂಗಡಿಗೆ ಹೋಗ್ಬೇಕಲ್ರಿ, ಅದನ್ನು ಚೇಂಜ್ ಮಾಡ್ತೀವಿ. ನೋಡ್ರಿ, ಇಲ್ಲೂ ಬಿರುಕು ಬಿಟ್ಟೈತಿ. ಇಲ್ಲ ಅನ್ಕ್ರು ಬೇಡ ಬೇಡ್ರಿ, ಅದು ಅಲ್ಲಿವರೆಗೂ ಐ ಮಂಜು ಮಂಜು ಆಗಕತ್ತಲ್ರಿ. ಇದು ನೋಡ್ತೀನಿ, ಅದು ಮಂಜು ಮಂಜು ಬಂತಿತ್ತು ರೀ, ಯಾಕೋ ಗೊತ್ತಿಲ್ಲ. ಮತ್ತು ಇಲ್ಲೆಲ್ಲ ಹಿಂಗೆ ಬಿರುಕು ಬಿಟ್ಟೈತ್ರಿ. ಇಲ್ಲಿ ಪೇಂಟ್ ಅದನ್ನು ಹಚ್ಚಿ ಮತ್ತು ರೀಕವರ್ ಮಾಡ್ತಾನೆ ಇರ್ತೀವಿ ರೀ ನಾವು. ಅಂದ್ರೆ ಮಳೆ ಬಂದಾಗ ಅನ್ಕ್ರು ಬೇಡ ಬ್ಯಾಡ್ರಿ, ಇದು ಗಾಡಿ ಎಲ್ಲ ಸೋರ್ತೈತ್ರಿ. ಒಂದು ಜಾಗನೂ ಬಿಡಲ್ರಿ, ಪೂರ್ತಿ ಸೋರಿ ಮತ್ತು ಕೆಳಗೂ ಬರ್ತೈತ್ರಿ. ಹಿಂಗೈತ್ರಿ ಇದು. ಆದರೂ ಇದ್ರೊಳಗೆ ಅದೇವ್ರಿ ನಾವೀಗ. ನೋಡೋಣ್ರಿ ಮುಂದೆ ಏನೇನು ಆಕೈತೆ ಅನ್ನೋದು. ಇಲ್ಲಿ ಅನ್ಕರು ಪೂರ್ತಿ ಬಿರುಕು ಬಿಟ್ಟೈತ್ರಿ, ನೋಡಬಹುದು ರೀ ಇವ. ಆಚ ಕಡೆನೂ ಅದರಲ್ಲಿ ಸಾಮಾನು ಇದನ್ನೆಲ್ಲ ಇಟ್ಟರಲ್ರಿ, ಅದಕ್ಕೆ ತೋರ್ಸೋಕೆ ಆಗೋದಿಲ್ಲ. ಮತ್ತು ಇಲ್ಲಿ ನೋಡ್ಬೋದು ನೀವೆಲ್ಲ ಪಳ್ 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 ಆಗಿತ್ತ, ಇದೆಲ್ಲ ಉದುರಿತ್ತ. ಮತ್ತು ಇಲ್ಲ ಸಿಮೆಂಟ್ ಅದು ಹಚ್ಚಿ ಇದನ್ನು ಕಟ್ ಮಾಡ್ಯಾರ. ಮತ್ತು ಈಚ ಕಡೆದು ಇದನ್ಕರು ಪೂರ್ತಿ ಹೋಗಿದ್ರಿ. ಇದು ನೋಡ್ಬೋದು ರೀ, ಪೂರ್ತಿ ಸಿಮೆಂಟ್ ಹಚ್ಚೇವ್ರಿ ನಾವು. ಎಲ್ಲಕ್ಕೆಲ್ಲ ಬಿದ್ದಿತ್ತು ರೀ ಇದು ದಬ್ಬ ಅಂತ ಹೇಳಿ. ಇದು ಪೂರ್ತಿ ಸಿಮೆಂಟ್ ಹಚ್ಚೇವ್ರಿ ಇಲ್ಲಿಂತ. ಮತ್ತು ಇದೇನಂತ ಹೇಳಿದ್ರೆ ತಗಡ್ರಿ ಇದು, ಅದಕ್ಕೆ ಇದೇನಾಗಿಲ್ಲ. ಈಗ ಡ್ರೆಸ್ ಅನ್ಕರು ಚೇಂಜ್ ಮಾಡಿದೆ ರೀ. ಇಲ್ಲಿ ಇದು ತಾಲಿಪಟ್ಟಿ ಅನ್ಸುತ್ತೆ, ತಾಲಿಪಟ್ಟಿ ಅಂತಾರಲ್ರಿ ಆದ್ರಿ. ಮತ್ತು ಇಲ್ಲಿ ಗಟ್ಟಿ ಮೊಸರು. ಈಗ ಎರಡೂ ತಿನ್ನಾಕತ್ತೇನೆ ನೋಡ್ರಿ ನಾನು ಸಂಜೆ ಮುಂದೆ ಬಂದ ತಕ್ಷಣ. ಚಾ ಅನ್ಕ್ರು ಇಲ್ಲ, ಚಾಕ ಇದು ಭಾರಿ ಐತ್ರಿ, ಭಾರಿ ಟೇಸ್ಟ್, ಭಾರಿ ಟೇಸ್ಟ್ ಐತಿ. ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ ರೀ ನಾನು. ಮತ್ತು ಅದ್ರಾಗೂ ಗಟ್ಟಿ ಮೊಸರು. ಈಗ ಇದನ್ನು ತಿಂದ್ಬಿಡೋಣಂತ್ರಿ. ಮಮ್ಮಿ ಪಪ್ಪ ಅವ್ರೇನ ಸಾಯಿನಗರ ಒಳಗೆ ಅದಾರಂತ್ರಿ. ತಮನ್ನ ಬಂದಾಳೆ. ತಮನ್ನ ಬಂದಕಿನ ಮದರ್ಸ ಓದಕ್ಕೆ ಹೋಗ್ಯಾಳ್ರಿ. ಇಲ್ಲೇ ಐತ್ರಿ ಮದರ್ಸ. ಆಕಿ ಬಂದಾಕಿ ನಾನು ಕೆಲಸ ಮಾಡ್ತಾಳ್ರಿ ಸ್ಕೂಲಿಂದ ಬಂದ ತಕ್ಷಣ.
ಕೈ ಕಾಲು ಮರಿ ತಕೊಂಡು ಅರಬಿಗೆ ಹೋಗ್ಕಾಳೆ. ಮತ್ತು ಮಮ್ಮಿ ಪಪ್ಪ ಅಲ್ಲಿಂದ ಬಂದು ತಮ್ಮನಾಗ ಕರ್ಕೊಂಡು ಹೋಗ್ತಾರೆ ರೀ. ಅನ್ಕ ತನಕ ಆಕಿ ಮದ್ರಸಕ್ಕೆ ಫಸ್ಟ್ ಮದ್ರಸಕ್ಕೆ ಹೋಗಿ ಬರ್ತಾಳೆ. ಹೊಟ್ಟೆ ಹಸ್ದೈತೆ ಅಂತ ಹೇಳಿದ್ರೆ ಊಟ ಮಾಡ್ತಾಳೆ. ಮತ್ತು ಮಮ್ಮಿ ಪಪ್ಪ ಬಂದು ಕರ್ಕೊಂಡು ಹೋಗ್ತಾಳೆ. ಈಗೀಗ ಅನ್ಕೊಂಡು ರೆಗ್ಯುಲರ್ ಆಗಿ ಸ್ಕೂಲಿಗೆ ಹೋಗಕತ್ತಾಳೆ. ಇಷ್ಟು ದಿನ ಇದಕ್ಕೆ ಹೋಗ್ತಿದ್ದಿಲ್ಲ ಅಂತ ಹೇಳಿದ್ರೆ ಆಕಿಗೆ ಸ್ಕೂಲ್ ಒಳಗೆ ಹೊಡಿತಿದ್ರಂತ್ರಪ್ಪ. ಅವ್ರ ಫ್ರೆಂಡ್ಸ್ ಇರ್ತಾರಲ್ರಿ, ಹಿಂಗೆ ಜಗಳ ಮಾಡಿ ಹೊಡ್ತಿದ್ರು ಅಂತ. ಅದಕ್ಕೆ ಆಕಿ ನಾವಲ್ಲೇ ನೀವಲ್ಲೇ ಹಂಗೆ ಹಿಂಗೆ ಹಂಗೆ ಹಿಂಗೆ ಮಾಡ್ಕೊತ ಒಂದು 4-5 ದಿವ್ಸ ಒಂದು ಸ್ವಲ್ಪ ದಿವ್ಸ ಬಿಟ್ಟು ಬಿಟ್ಟಿದ್ಲು ರೀ. ಮತ್ತು ಈಗ ರೆಗ್ಯುಲರ್ ಆಗಿ ಹೋಗಾಕತ್ತಾಳ್ರಿ ಸ್ಕೂಲಿಗೆ. ಮಮ್ಮಿ ಪಪ್ಪ ಬಂದಿರಿ ಈಗ? ತಮ್ಮನ್ನ ಮದ್ರಸಕ್ಕೆ ಹೋಗ್ಯಾಳ ತಡಿ, ಬರ್ತಾಳಾಕಿ. ಬಂದಕ್ಕಿನ ಮದ್ರಸಕ್ಕೆ ಹೋಗ್ಕಾಳಾಕಿ, ಯಾರಿಗೂ ಹೇಳಾರ್ದು ಕೇಳಾರ್ದು. ಅದೊಂದು ಚಲೋ ಕೆಲಸ ಮಾಡಾಕತ್ತಾಳ.
ಎಲ್ಲಿಗಾರ ಬಡೆ ಮೇಲದೆಲ್ಲ.
ಬಡೆಮ್ಮಿ ದಾದಿ ಅಂಗಡಿಗೆ ಹೋಗಿದ್ರ. ಹಾಂ, ಮತ್ತಿದು ಹೊಸಾದ್ ಕುಂದ್ರಸ್ಯಾರ ನೋಡಿ ಮಮ್ಮಿ, ಫ್ರೀ.
ಫ್ರೀ ಅದ?
ಹಾ, ಫ್ರೀ. ಎಲ್ಲಾರ ಮನ್ಯಾಗೂ ಹಳೇದ್ ತಕ್ಕಿದ್ ಹೋಗಿ ಹೊಸಾದ್ ಕುಂದರ್ಸಾಕತ್ತಾರ.
ತಮನ್ನ ಬಂದ.
ಹಾ, ಬಂದ್ಲು ನೋಡು. ವಿಡಿಯೋನ ಅಪ್ಲೋಡ್ ಮಾಡಾಕಿಟ್ಟು ಈಗ ನಾನು ಮದ್ರಸಕ್ಕೆ ಹೋಗ್ಬೇಕ್ರಿ. ಸೊ I hope ನಿಮ್ಗೆ ಇವತ್ತು ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಕತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್. ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಭೇಟಿ ಆಗೋರಂತ್ರಿ ನೆಕ್ಸ್ಟ್ ವೀಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.